Hello hi friends, ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ವಿಡಿಯೋ ಮಾಡ್ತಿರೋ ಕಾರಣ ಏನಪ್ಪ ಅಂದರೆ ಫ್ರೆಂಡ್ಸ್, ನಾನು ಸ್ವಲ್ಪ ದಿನ ಸ್ವಿಗ್ಗಿ ಡೆಲಿವರಿ ಆ್ಯಪ್ ಪಾರ್ಟ್ನರಲ್ಲಿ ವರ್ಕ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಎಲ್ರಿಗೂ ಗೊತ್ತಲ್ಲ, ಮಾಮೂಲಿ ಕಷ್ಟ ಇದ್ದೇ ಇರುತ್ತೆ ಜೀವನದಲ್ಲಿ, ಏನಾದರೂ ಮಾಡಬೇಕಲ್ವ. ಅದಕ್ಕೆ ನಾನು ಏನು ಮಾಡಿದ್ದೆ, ಡೆಲಿವರಿ ಬ್ಯಾಗ್ನ ನಾನು ಅವಾಗ ಆರ್ಡ್ರ್ ಮಾಡಿದ್ದೆ. ನನಗೆ ಇವಾಗ ಡೆಲಿವರಿ ಬ್ಯಾಗು ಮತ್ತು ಶರ್ಟೆಲ್ಲ ಕೊಟ್ಟು ಕಳಿಸಿದ್ದಾರೆ. ನಾನು ಎಲ್ರಿಗೂ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಯಾರೂ ಬೇಜಾರಾಗಬೇಡಿ, ನಾನು ಮುಂಚೆನೇ ಓಪನ್ ಮಾಡಿಬಿಟ್ಟಿದ್ದೆ. ಸೊ ಹಂಗಾಗಿ ನಿಮಗೆ ಫಸ್ಟಿಂದ ತೋರಿಸ್ಕೊಂಬರ್ತೀನಿ. ಮೊದಲೇ ಓಪನ್ ಮಾಡಿ ಇಟ್ಬಿಟ್ಟಿದ್ದೆ ಬ್ಯಾಗ್ನ. ನೋಡಿ ಫ್ರೆಂಡ್ಸ್, ಈ ಥರ ಇತ್ತು ಕವರು, ಇದರಲ್ಲಿ ಈ ಥರ ಇತ್ತು ನೋಡಿ ಫ್ರೆಂಡ್ಸ್. ನೋಡಿದ್ರಾ, ಇದು ಬಂದಿರೋ ಇಂಥ ಕವರಲ್ಲಿ ಬಂದಿರೋಂಥ ಇದು ನೋಡಿ ಫ್ರೆಂಡ್ಸ್. ನನಗೆ ಎರಡು ಶರ್ಟ್ ಕೂಡ ಕೊಟ್ಟು ಕಳಿಸಿದ್ದಾರೆ ಸ್ವಿಗ್ಗಿಯವರು. ನೋಡಿ, ಎರಡು ಶರ್ಟು ಕೊಟ್ಟು ಕಳಿಸಿದ್ದಾರೆ, ಒಂದು ಸೈಜು. ಹಾಗೆ ಬಂದರೆ ಒಂದು ಲೆಟ್ರ್ ಕೂಡ ಇದರಲ್ಲಿ ಇಟ್ಟಿದ್ದಾರೆ. ಏನು ಇಟ್ಟಿದ್ದಾರಪ್ಪ ಅಂತಂದರೆ, ಇದರಲ್ಲಿ ನಿಮಗೆ ಹೇಳಬೇಕಾಗಿರೋದು ಮೇನ್ ವಿಷಯ ಏನಂದರೆ, ನನಗೆ ಈ ಆಫರ್ ಸಿಗೋಕ್ಕೆ ಎಷ್ಟು ಅಂದರೆ, ನಾನು ಪೇ ಮಾಡಿರೋದು ಏನು ಇದರಲ್ಲಿ ಫ್ರೆಂಡ್ಸ್ ನೋಡಿ. ಈಗ Swiggy ID delivery app partner ಆ್ಯಪ್ನ ಓಪನ್ ಮಾಡೋ ಟೈಮಲ್ಲಿ ನನಗೆ 1 ರೂಪಾಯಿ 0 ಅಮೌಂಟಲ್ಲಿ ನನಗೆ ಆವತ್ತು ಆಫರ್ ಇತ್ತು. ಬ್ಯಾಗು ಮತ್ತು ಶರ್ಟ್ಗೆಲ್ಲ 0 ಇತ್ತು. ತೊಗೊಳ್ಬತ್ತೆ ID open ಮಾಡಿದ್ರೆ ಸಿಗುತ್ತೆ ಅಂತ ಹೇಳಿದ್ರು. ಸೊ ಆ ಕಾರಣದಿಂದ ನಾನು ಅವತ್ತು ಬ್ಯಾಗು ID open ಮಾಡಿದೆ. ಇಲ್ಲಿ ನೋಡಿ, ನನಗೆ ಚಾರ್ಜಸ್ ಟೋಟಲಾಗಿ ಇಷ್ಟು ಅಮೌಂಟ್ ಇರೋದು ಇಲ್ಲಿ ಕಾಣಿಸ್ತಾ ಇದೆ ನೋಡಿ, 719 rupees 38 paisa. But ನನಗೆ ಬಂದಿರೋದು just 0, collected amount advance payment 0. ನೋಡಿ, ಈ ಥರ ಆಫರಲ್ಲಿ ನನಗೆ ಇದು ಸಿಕ್ತು ನೋಡಿ ಸರ್. ಫ್ರೆಂಡ್ಸ್, ಇವಾಗ ಬ್ಯಾಗ್ನ ತೋರಿಸ್ತೀನಿ. ಎಲ್ರಿಗೂ ಸಿಗುತ್ತೆ ಮಾಮೂಲಿ, ಕೆಲವೊಬ್ರಿಗೆ ಸಿಗಲ್ಲ. ಸೊ ಫ್ರೆಂಡ್ಸ್, ಬ್ಯಾಗು ತುಂಬ ಚೆನ್ನಾಗಿದೆ, ಒಳ್ಳೆ ಲೈಟ್ ವೇಟು. ಸೊ ಚೆನ್ನಾಗಿ ಇಟ್ಕೋಬೋದು ಐಟಮ್ಸ್ನ, ಇದರಲ್ಲಿ ಏನೂ ಆಗಲ್ಲ. ಇಲ್ಲಿ ನೋಡಿ, ಈ ಥರ ವಾಟ್ರು ಮಳೆ ಬಂದರೆ ಸುತ್ತಮುತ್ತ ನೀರೇನೂ ಆಗಬಾರ್ದು ಅಂದ್ಬಿಟ್ಟು ಕೊಟ್ಟಿದ್ದಾರೆ. ಸೊ ನಿಮಗೆ ಮಳೆ ಬಂದಾಗ ಈಗ ಇಟ್ಕೊಂಡಿರ್ತೀರ, ಇಲ್ಲ ಈ ಥರ ಮಾಡ್ಕೊಂಡು ಇಟ್ಕೊಳ್ಳಿ. ಸೈಡಲ್ಲೆಲ್ಲ ಥರ ಈ ಥರ ಪ್ಯಾಕೆಟ್ಸು ನೋಡಿ ಫ್ರೆಂಡ್ಸ್, ಯಾವ ಥರ ಇದೆ. ಈ ಕಡೆ ನೋಡಿದ್ರೆ ಈ ಥರ ಬ್ಯಾಗ್ ಇದೆ, ಇದು ಚೆನ್ನಾಗಿದೆ ಫ್ರೆಂಡ್ಸ್, ಬ್ಯಾಗು ಸೂಪರ್ ಬ್ಯಾಗು ನೋಡಿ. ಹಾಕ್ಕೊಂಡು ಹೋಗ್ಬೋದು ಹೆಗಲಿಗೆ ಬ್ಯಾಗು. ನೋಡಿ, ಈ ಥರ ಇದೆ ಫ್ರೆಂಡ್ಸ್ ಬ್ಯಾಗು, ಚೆನ್ನಾಗಿದೆ. ಇಷ್ಟ ಆಯಿತು ಫ್ರೆಂಡ್ಸ್, ಈ ಬ್ಯಾಗ್ ತುಂಬ ಇಷ್ಟ ಆಯಿತು ನನಗೇನೋ, ತುಂಬ ಇಷ್ಟ ಆಯಿತು ಬ್ಯಾಗು. ಮಡ್ಚ್ಕೋಬೋದು, ಬೇಕಾದ್ರೆ ಮಡ್ಚಿಟ್ಕೋಬೋದು. ಇಷ್ಟೇ ಫ್ರೆಂಡ್ಸ್. ನಾನು ಇದನ್ನು ತೋರ್ಸೋಕ್ಕೆ ವಿಡಿಯೋ ಮಾಡಿದ್ದು. ನಾನಿನ್ನು ಸ್ವಿಗ್ಗಿ ಡೆಲಿವರಿ ಆ್ಯಪಲ್ಲಿ ಪಾರ್ಟ್ನರ್ ಸ್ವಲ್ಪ ವರ್ಕ್ ಮಾಡ್ತೀನಿ. ಸೊ ನಿಮಗಾದರೆ ಅದು ವಿಡಿಯೋ ಮಾಡಿ ಮುಂದೆ ಶೇರ್ ಮಾಡ್ತೀನಿ. ಎಲ್ಲರೂ ದಯವಿಟ್ಟು ಸಪೋರ್ಟ್ ಮಾಡಿ. Thank you so much friends.